ನೋಡ್ರತ್ತೆ, ನನಗೆ ಆಸ್ತಿ ಬೇಕು, ನಾ ಇಸ್ಕೊಂಡ್ ಬಂದೀನಿ ಅಟ್ಟ. ನಾ ಎಲ್ಲರ ಹೋಗು ಮಾಡು ಅಂದ್ರೆ ನಾ ಹೋಗಂಗಿಲ್ಲ, ಮಾಡಂಗಿಲ್ಲ. ನನಗೆ ಆಸ್ತಿ ಬೇಕು. ಯಾಕೆ ಬೇಕಾಗಿಲ್ಲ ಆಸ್ತಿ? ಹ? ಅಲ್ಲ, ನಮ್ಮ ಅವ್ವ ಮನಿಂದ, ನಮ್ಮ ಅವ್ವನ ಮನಿಂದ ಆಸ್ತಿ ಐತಿ, ನಾ ತಗೊಂಡ್ ಬಂದೀನಿ. ಅದ್ರಾಗ ಏನೈತೆ ತಪ್ಪು? ಏ ಹುಚ್ಚಬಾರ್ಗಿ ಹುಚ್ಚಬಾರ್ಗಿ ಹಂಗ ಮಾತಾಡಬೇಡ ನೀನು. ಹಾ, ಅವನ ಮನೆ ಆಸ್ತಿ ನೀನು ಪ್ರೇಮ ಪ್ರೀತಿಲಿಂದ ಇಸ್ಕೊಂಡ್ ಬಂದಿದ್ರ ನಾನು ಬ್ಯಾಡ ಅಂತಿದ್ದಿಲ್ಲ ಏನು? ನಿಮ್ಮ ಅವನ ಕರ್ದ ಕೇಸಿಂದ್ರ ತೋಯವ್ವ ನಿನ್ಗಿಟ್ಟು ಬರ್ತೈತಿ ತಗೋ ಅಂತಂದಿದ್ರ ನೀ ಇಸ್ಕೊಂಡ್ ಬಾ, ಬ್ಯಾಡ ಅನ್ನಂಗಿಲ್ಲ ನಾನು. ಅಲ್ಲ, ನಿಮ್ಮ ಅಣ್ಣಗ ನಿಮ್ಮ ಅವ್ಗ ನಡು ರೋಡ್ನಾಗ ನಿಂದ್ರಿಸ್ಕೇಸಿಂದ್ರ ಹಾ ಇರ ಬರೋದ ಅವ್ರ ಕೈಲಕ್ಕೆ ತಗೊಂಡ್ ಬಂದಿಯಲ್ಲ, ನಿನ್ನ ಖಬರ್ ಐತೆನು ಒಂದಿಟ್ಟು? ಎಂತ ಮಾನಿಗೆಟ್ಟು ಹೆಂಗ್ಸಾಗಿದೆ? ಯಾರು ಮಾಡ್ತಾರೆ ಇಂಥ ಕೆಲಸ? ಹಾ, ಯಾರನ್ನ ನಾಲ್ಕು ಮಂದಿ ಕೇಳಿದ್ರು ಛೀ ಥೂ ಅಂತ ಉಗುಳ್ತಾರ. ನಿನಗಲ್ಲ, ನನಗೂ ಉಗುಳ್ತಾರ ನನಗೆ. ಈಗಿನ ಹೇಳಿರ್ಬೇಕು ಅತ್ತಿನೇ, ಅದಕ್ಕೆ ಸೊಸಿ ಮಾಡ್ಯಾಳ ಅಂತ ಹೇಳ್ಕಿಸಿಂದ್ರ ನಾಳೆ ನಮ್ಮ ಮ್ಯಾಗ ಬರ್ತೈತಿ, ಗೊತ್ತೈತಿಲ್ಲ? ಹಾ, ಇಟ್ಟು ಮಾತಾಡೋರು ಆಸ್ತಿ ಗಳಿಸಿಡ್ಬೇಕಾಗಿತ್ತು ನೀವು. ನಾ ಯಾಕೆ ತವ್ರ ಮನೇಲಿ ತರ್ತಿದ್ದೆ ಮತ್ತೆ ಹಂಗಿತ್ತಂದ್ರ? ಯಾಕ ಬೋಳಿ, ಯಾಕ ಹೆಂಗ್ ಮಾತಾಡ್ತಿಯಲ್ಲ? ಅಲ್ಲ, ಆಸ್ತಿ ಗಳಿಸಿರ್ಲಾರ್ದೆ ಇನ್ನೇನ್ ಮಾಡಿವ್ ನಾವು? ಏನ್ ಕಳ್ದಿವ ಆಸ್ತಿ ಏನಾರ ನೀವು? ಅಲ್ಲ, 10 ಎಕರೆ ಹೊಲ ಐತಿ, ತೋಟ ಐತಿ, ಮನೆ ಐತಿ, ಮನಾರ್ ವ್ಯಾಪಾರ ಮಾಡ್ತಾನ ನನ್ನ ಮಗ. ಏನೋ ಏನ್ ಬೇಕು ನಿನಗ ಸುಬ್ಬಿಗೆ? ಮನಾರ್ ಮೂರು ಹೊತ್ತು ಕೂಳ್ ಹಾಕಲ್ಲ ನಿನಗ ಮನೆಗಿರ್ಲಾಕ? ಏನ್ ಹೌದಪ್ಪ, ನಿನಗೆ ಏನಾರ ಹೊಲಕ್ಕೆ ಕಳಿಸ್ತಾನ? ದಿನ ಒಂದ್ ಕಾಲ ಬಿಸ್ಲಾಕ ಹೋಗಿ ದುಡ್ಕೊಂಬಾತಂತಾನ. ಏನ್ ಮಾಡ್ತಾನ? ನಾನು ಕಮ್ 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 ಮಾಡಿ ಹಾಕ್ತೀನಿ, ಹೊತ್ತೊತ್ತಿಗೆ ತಿಂತಿದ್ದೆ ಕೂತ್ ಕೇಸಿಂದ್ರ. ಒಂದು ಮನೇಲಿ ಕೆಲಸ ಮಾಡೋದು ಗೊತ್ತಿಲ್ಲ, ಒಂದು ಏನು ಗೊತ್ತಿಲ್ಲ ನಿನಗ. ಆದ್ರೂ ಹೋಲ್ ಬಿಡು ಹೋಲ್ ಬಿಡು, ಯಾಕಿರ್ಲಕ್ಕ ಯಾಕಿರ್ಲಕ್ಕ ಅಂತ ಹೇಳ್ಕೇಸಿಂದ್ರ ಸುಮ್ಮ ಇದೀನಲ್ಲ, ಅದಕ್ಕೆ ಮಾತಾಡಕತ್ತಿದ್ದೆ. ಮತ್ತೆ ನೀನು ಹೇಳತ್ತೀನಿ ಕೇಳಿಲ್ಲಿ, ನಮ್ಮಟ್ಟ ನೀನು ಯಾವತ್ತಿನೂ ನೋಡ್ಕೋತಿದ್ದಿಲ್ಲ ತಿಳ್ಕೊ ನೀನು. ಅಲ್ಲ, ನೀನು ಈ ಪರಿ ಜಗಳ ಮಾಡಿ ಆಸ್ತಿ ಇರ್ತಾರಂತ ಏನಿತ್ತು ನಿನಗೆ? ಹಾ, ಅಲ್ಲ, ನಿಮ್ಮ ಅಣ್ಣಗ ನಿಮ್ಮ ಅವ್ವಗ ಅಯ್ಯ ಅನ್ಸಿದ್ರೆ ನಿನಗೆ ಚಲೋ ಆಕೈತಿ ತಿಳ್ಕೊಂಡೇನು ನೀನು? ಹಾ, ಹೆಣ್ಮಕ್ಳಾದವರು ತವ್ರ ಮನಿ ಚಲೋ ಇರಲಿ, ತವ್ರ ಮನಿ ಚಂದ ಉದ್ಧಾರ ಆಗಲಿ ಅಂತ ಕೇಳ್ಕೋಬೇಕು. ಅದು ಬಿಟ್ಟು ಕಿಸಿಂದ್ರ ನನಗೆ ಅದು ಕೊಡು ನನಗೆ ಇದು ಕೊಡು ಅಂತ ಕೇಳೋದಲ್ಲ. ಪ್ರೀತಿ ಪ್ರೇಮದಿಂದ ಮಾತಾಡಿ ಒಂದೆರಡು ಏನಾರ ಮಾತಾಡಿ ಒಂದಿಟ್ಟು ಏನಾರ ಅವ್ರು ಕೊಟ್ರ ಇಸ್ಕೋಬೇಕು, ವಲ್ಲ ಬಿಡಬೇಕು. ಏನು ನಿನಗೇನು ಗಂಡನ ಮನೆಗೆ ಏನಾರ ಆಕತ್ತದ ಇಲ್ಲಿ ಅದು ಇಲ್ಲ ಇದು ಇಲ್ಲ ಅಂತ ಹೇಳ್ಕೇಸಿಂದ್ರ? ಹಾ ನೋಡ್ರಿ ಅತ್ತೆ, ನಾ ಬಿಟ್ರೆ ನಮ್ಮ ಅಕ್ಕನು ಬಿಡಂಗಿಲ್ರಿ, ಅಕ್ಕಿಯನ್ನು ಬಿಡಲ್ಲ. ಅದಕ್ಕೆ ಅಕ್ಕಿ ತಗೋತಾಳ ಅಂದ್ಮೇಲೆ ನಾ ಯಾಕೆ ತಗೋಬಾರ್ದು? ಅದಕ್ಕೆ ತಗೊಂಡ್ ಬಂದೀನಿ. ನಾ ಬಿಟ್ರೆ ನನಗೇನು ಚಲೋ ಅಂತ ಹೇಳ್ಕೇಸಿಂದ್ರ ಅವ್ರೇನೇನು ಇದು ಮಾಡಂಗಿಲ್ಲ, ಕಿರೀಟ ಕೊಡಂಗಿಲ್ಲ ನನಗೆ. ಏ ಕಬರ್ಗೇಡಿ ಹೆಂಗ್ಸ, ಕಬರ್ ಇಲ್ಲಾರ್ದಂಗ ಮಾತಾಡಬೇಡ ನೀನು. ಅಕ್ಕ ಮಾಡಿದ್ಲತ್ತ ತಂಗಿನೂ ಮಾಡ್ಯಾಳತ್ತ. ಅಲ್ಲ, ನಾಳೆ ಸಗಣಿ ತಿಂತಾಳೆ, ನೀನು ತಿಂತೇನು ಹೊಕ್ಕೇಶಂದ್ರ? ಹಾ, ನಾನು ತಿಂತೀನಿ ಅಕ್ಕ ಸಗಣಿ ನಿನ್ ಜೊತೆ ಅಂತ ಹೊಕ್ಕೇನು ತಿಲ್ಲಕ್ಕ ತಿಂತಿ ಇಲ್ಲ? ಹಂಗ ಇದನ್ನು ಹೇಳ್ಬೇಕು ನಿಮ್ಮ ಅಕ್ಕಗ. ನಿಮ್ಮ ಅಕ್ಕಗೆ ಬುದ್ಧಿಲ್ಲನು? ಹಾ, ಏನ್ ಕಡಿಮೆ ಆಗೈತೆ ಅಕ್ಕಿಗೆ? ಅಕ್ಕಿಗೆ ಏನು ಹೌದಪ್ಪ, ಗಂಡನ ಮನೆಗೆ ಏನು ಹೊಲ ಮನಿ ಏನೂ ಇಲ್ಲ, ಮಾರ್ಕೊಂಡು ತಿಂದಾರೆ ಎಲ್ಲ. ತಾ ಬೇಕಾಗಿ ಬಿಟ್ಟು ಕೇಸಿಂದ್ರ ಹೋಗಲ್ ಕೂತಾಳ. ಅದಕ್ಕೆ ನೀನು ಆಕಿನ ದಾರಿ ಹಿಡಿಲಕತ್ತೇನು? ಆತ, ನೀನು ಹೋಗು, ಹೋಗ ಅಕ್ಕಿನ ಜೊತೆನೇ ಇರು ನೋಡಮ್ಮ. ನಿಮ್ಮ ಅಕ್ಕನ 2 ದಿನ ಇಟ್ಕೋತಾಳೆ ನೋಡ್ತೀನಂತ ನಾನು ನಿನಗ. ಯಾಕ್ರೆ, ನಾ ಯಾಕೆ ನಮ್ಮ ಅಕ್ಕನ ಮನೆಗೆ ಹೋಗ್ಬೇಕು? ನನಗೆ ಮನಿ ಮಠ ಏನೂ ಇಲ್ಲನ? ಹೋತೀನಿ ಮನೆಗೆ. ನಾ ಯಾಕೆ ಹೋಗ್ಬೇಕು ನನ್ನ ಗಂಡ ಬಿಟ್ಟು ಕೇಸಿಂದ್ರ? ಹಾ, ಇದಕ್ಕಾದ್ರೆ ಹೆಂಗ ಮನಿ ಮಠ ಇಲ್ಲ ಅಂತ ಕೇಳ್ದಲ್ಲ, ಹಂಗ ಆಸ್ತಿ ತಗೊಳ್ಳೋ ವಿಚಾರ ಮಾಡ್ಬೇಕಾಗಿತ್ತು. ಯಾಕವ ನನ್ನ ಗಂಡನ ಮನೆಗೆ ಆಸ್ತಿ ಇಲ್ಲನು, ನಾ ಯಾಕೆ ನಿಮ್ಮ ಆಸ್ತಿ ತಗೊಳ್ಳಿ ಅಂತ ಹೇಳ್ಬೇಕಾಗಿತ್ತು ನಿಮ್ಮ ಅವ್ಗ ನೀನು. ಅದೆಲ್ಲ ಬಿಟ್ಟು ಕೇಸಿದ್ರ ಆಸ್ತಿ ಬೇಕಂತ ಜಗಳಾಡಿ ಆಸ್ತಿ ಇಸ್ಕೊಂಡ್ ಬಂದಾತ. ಏನ್ ದೊಡ್ಡದೊಂದು ಯುದ್ಧ ಮಾಡ್ಕೊಂಡು ಸಾಧಿಸ್ಕೊಂಡು ಬಂದಂಗ ಆಗ್ಯದ. ಬಂದ್ ಕೇಸಿಂದ್ರ ದಿಮಾಕ್ ಮಾಡ್ತಾಳ ನನ್ನ ಮುಂದೆ. ನೋಡಿಲಿ, ಇವೆಲ್ಲ ನನ್ನ ಮನ್ಯಾಗ ನಡೆಯಲ್ಲ. ನನ್ನ ಮನ್ಯಾಗ ಬರ್ಬೇಕು, ನಿನ್ ತವ್ರ ಮನೆ ಆಸ್ತಿ ನಿನ್ ತವ್ರ ಮನೆ ಕೊಟ್ಟು ಬಾನಿ, ಇಲ್ಲ ನನ್ನ ಮನೆ ಹೆಜ್ಜೆ ಇಡಬೇಡ ನೀ, ನನ್ನ ಮನೆ ಹೊಸ್ತು ತುಳಿಬೇಡ ಅಟ್ಟ.
ಯಾಕ? ಏನಾಗ್ಯದ? ಅನ್ನಂಗ ಸುದ್ದಿ ಕೇಳಿದ್ನವ, ಖರೆ ಐತನ?
ಏನ್ ಸುದ್ದವಾ, ಏನ್ ಕೇಳ್ದಿ?
ಅಲ್ಲ, ನನ್ನ ಮಗ ಹೇಳ್ದ, ಏನೋ ನಿನ್ ಸೊಸಿ ತವ್ರ ಮನೆಯಿಂದ ಆಸ್ತಿ ತೊಗೊಂಡಳತ್ತ, ಭಾರಿ ಆತ್ ಬಿಡುವ. ಅಂದ್ರೆ ಇನ್ ಮುಂದೆ ಏನ್ ಪೂರಾ ಹಬ್ಬನೇ ಹಬ್ಬ ಮತ್ತ. ಅಲ್ಲ, ತವ್ರ ಮನೆಯಿಂದ ಆಸ್ತಿ ತಂದಾಳ ಅಂದ್ರ.
ಹ್ಞೂ, ತಂದಾಳ ನೋಡುವ ಆಸ್ತಿ, ದೊಡ್ಡ ಆಸ್ತಿ ತಂದಾಳ, ಭಾಳ ದೊಡ್ಡ ಗನಂದರಿ ಕೆಲಸ ಮಾಡಿ ಬಂದಾಳ ಆಕಿ.
ಆತ್ ಬಿಡುವ. ಅಂದ್ರೆ ಇನ್ನೇನ್ ಏನ್ ದುಡಿಯೋದ್ ಬೇಕಾಗಿಲ್ಲ, ಏನ್ ಬೇಕಾಗಿಲ್ಲ ಮತ್ತ, ಆರಾಮ್ ಕೂತ್ ಉಣ್ಬೋದು ಮತ್ತ. ಸೊಸಿ ತವ್ರ ಮನೆಯಿಂದ ಆಸ್ತಿ ತಂದಾಳ ಅಂದ್ರ.
ನೋಡು ನೋಡು ಹೆಂಗ್ ಮಾತಾಡ್ತಾರ ಮಂದಿ, ಜರ ನೋಡಿ ಕೇಳಿಸ್ಕೊಂಡ್ ಬಂದಿತ್ತು.
ಅಯ್ಯೋ, ಅವ್ರು ಮಾತಾಡಿದ್ರೆ ನಾ ಏನ್ ಮಾಡಂದ್ರೆ ಅದಕ್ಕೆ? ನಿಮ್ದು ಭಾರಿ ಆಯ್ತು. ಅಲ್ಲ, ಮಂದಿ ಮಾತಾಡಿದ್ದೆಲ್ಲ ನಾ ತಲೆ ಕೆಡಿಸ್ಕೋಬೇಕನ? ನಮ್ಮವ್ವ ನಮ್ಮ ಅಣ್ಣನ ಬಗ್ಗೆನೇ ತಲೆ ಕೆಡಿಸ್ಕೊಂಡಿಲ್ಲ, ಇನ್ನು ಮಂದಿ ಮಾತಾಡಿದ್ರ ಬಗ್ಗೆ ತಲೆ ಕೆಡಿಸ್ಕೊತೀನಿ ನಾನು? ಅವೆಲ್ಲ ನನಗೆ ಹೇಳಕ್ ಹೋಗ್ಬೇಡ್ರಿ. ನನಗೆ ಆಸ್ತಿ ಬೇಕು, ತಂದಿನಟ್ಟ.
ಏ ಹೆಂಗ್ಸಿದಿ ಏನಿದ್ಯಾ ನಿನ್ನ ಮಣ್ಣಾಗ ಇಡ್ಲಿ ಅಲ್ಲಲೇ, ಇಟ್ಟು ಹೇಳಕತ್ತೀನಿ, ಇಟ್ಟು ಹೇಳಕತ್ರು ನಿನ್ ಕಿವಿಗೂ ಹೋಗಲ್ಲಾಗ್ಯಾವಂದ್ರ ಇನ್ನೇನು ಮಾಡ್ಬೇಕು ನಾನು? ಆ ಅಲ್ಲ, ನಿನಗೆ ಆಸ್ತಿನ ಮುಖ್ಯ ಆಗ್ಯದೇನು? ಆ ಸಂಬಂಧಗಳೇನು ಬೆಲೆ ಇಲ್ಲ ನಿನಗ? ಅವ್ವ ಅಣ್ಣ ತವ್ರ ಮನಿಯನ್ನ ಏನು ಕಕಲತ್ತಿನೇ ಇಲ್ಲ ನಿಮಗ ಒಟ್ಟ.
ನೋಡ್ರಿ ಅತ್ತಿ, ನನಗೆ ಅವೆಲ್ಲ ಏನು ಗೊತ್ತಿಲ್ರಿ. ನನಗೆ ಒಟ್ಟು ಆಸ್ತಿ ಬೇಕಾಗಿತ್ತು, ರೊಕ್ಕ ಬೇಕಾಗಿತ್ತು, ನಾ ತೊಗೊಂಡಿನ ರಟ್ಟ ರೀ. ಏ ಯವ್ವ, ಚೆನ್ನಾಗತ್ತ ನಿನ್ ಸೊಸಿ ಜಗಳ ಮಾಡಿ ಆಸ್ತಿ ತಂದಾಳನ? ಅಯ್ಯಯ್ಯವ್ವ, ಅಲ್ಲ, ನಾ ಏನೋ ಅವ್ರ ಅಣ್ಣ ಅವ್ವ ತವ್ರ ಮನೆಯವರು ಭಾಳ ಖುಷಿಲಿತ್ತು ಕೊಟ್ಟಾರನು, ಮಕ್ಕಳ ಆಸ್ತಿ ಅದನು, ಅದಕ್ಕೆ ಹೆಣ್ಮಕ್ಳಿಗೂ ಪಾಲ ಕೊಟ್ಟಾರಂತ ನಾ ಮಾಡಿನವ. ಏ ಯವ್ವ ತಾಯಿ, ಇದೆಂತದ ಯವ್ವ, ಜಗಳ ಮಾಡ್ಕಿಸಿದ್ರೆ ಆಸ್ತಿ ತರೋದು?
ಮತ್ತೆ ನೀ ಏನು ಪ್ರೀತಿ ಪ್ರೇಮದಿಂದ ತಂದಾಟ ಮಾಡಿದೇನೆ ಅವ್ವ? ಹ್ಞೂ, ಅದಕ್ಕೆ ಇಲ್ಲಿ ನಿಂತು ಕೇಸಿದ್ರೆ ಜಗಳ ಮಾಡಕತ್ತಿದ್ದು, ಮತ್ತೆ ಅದಕ್ಕೆ ಮಾಡಕತ್ತೀನಿ ಅಂತ ತಿಳ್ಕೊಂಡಿದ್ದಿ. ಅಲ್ಲ ನೋಡೊಂದಿಟ್ಟು ಖಬರ್ ಐತಿ ಇಲ್ಲಿಕ್ಕೆ ಹೆಂಗ್ಸಿಗೆ? ಆ ನೀನು ನಿನ್ ಸೊಸಿನೂ ಅಳವ, ನಿನ್ ಸೊಸೆಗೂ ಮನಾರ ಐತೆ ಆಸ್ತಿ ತವ್ರ ಮನ್ಯಾಗ, ಒಂದ್ ದಿನಕರ ಆಸ್ತಿ ಬಗ್ಗೆ ಮಾತಾಡಾಡ ಆಕಿ.
ಅಯ್ಯ, ಇಲ್ಲಿ ಬಿಡುವ ಯವ್ವ, ನನ್ನ ಸೊಸಿ ಏನ್ ಅದೇನ ಆಸ್ತಿ ಪಿಸ್ತಿ ಹೇಳಲ್ವ ಆಕಿ. ನಾವೇ ಕೇಳಮ್ಮ ಯವ್ವ ತಾಯಿ. ಅಲ್ಲ, ನಮ್ಗೇನ್ ಕಡಿಮೆ ಆಗೈತೇನು? ಮನಾರ್ ಕೊಟ್ಟನ್ ದೇವ್ರು ನಮಗೆ. ಮನಾರ್ ನನ್ನ ಮಗ ಏನ್ ದುಡಿಲಾರ್ದವನ? ದುಡಿತಾನ, ಹೆಂಡತಿ ಸಾಕ್ತಾನ ಬೇಕಂದ್ರ. ಅಲ್ಲ, ಬೇಕಂದ್ರ ಅವ್ರ್ ತವ್ರ ಮನೆಯವ್ರು ಕೊಡ್ತಾರೆ, ನಾವೇ ಕೇಳಕ್ ಹೋಗ್ಬೇಕು ಅವೆಲ್ಲ ಬಾಯ್ ಬಿಟ್ಟು? ನಾಳೆ ನಾಲ್ಕು ಮಂದಿ ನಾಲ್ಕು ಮಾತಾಡಂಗಿಲ್ಲ ನಮಗ? ತವ್ರ ಮನೆ ಆಸ್ತಿ ತಂದಿಟ್ಟಾರ ನೋಡಿ ಹೇಗಿಸಿಂದ್ರ ಯಾಕೆ ಯವ್ವ ಅನಿಸ್ಕೊಳ್ಳೋದಾಗ್ಬೇಕು ನನಗೆ? ನಾ ಬೇಡ ಹೇಳಿ ನೋಡುವ ಯವ್ವ ಅವೆಲ್ಲ. ನೋಡುವ, ನೀನ್ ತವ್ರ ಮನೆ ಕೊಟ್ರ ತಗೊಂಬ, ನೀ ಎಲ್ಲಾರು ಜಗಳ ಮಾಡ್ತೀವ ಮರೇ ಏನ್ ಕೇಳಕ್ ಹೋಗ್ಬೇಡ ಹೇಳಿನ. ಒಂದು ಸೀರೆ ಸತ ಕೇಳಲ್ಲವ ನನ್ನ ಸೊಸಿ ತವ್ರ ಮನೆದು. ಬೇಡವಾ, ಯಾಕೆ ಬೇಕು?
ನೋಡು ಕೇಳಿಸ್ಕೊಂಡೆ? ಆ ಮಂದಿ ಸೊಸ್ತರ್ ಹೆಂಗಾರ ಕೇಳ್ಕಿಸಿಂದ್ರ ನೀನು ಇದ್ದಿದ್ದಿ ಅಕ್ಕನ ಜೊತೆ ಸೇರ್ ಕೇಸಿಂದ್ರ ತವ್ರ ಮನೆಯವ್ರಿಗೆ ಅವು ಕಳ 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 ಅನ್ಸಿ ತವ್ರ ಮನೆ ಆಸ್ತಿ ತಂದಾಳಿಲ್ಲಿ ನನ್ನ ಮನೆ ಉದ್ಧಾರ ಮಾಡಾಕ. ಏನ್ ಜರತ್ತಿಲ್ಲ ಹೇಳತ್ತೀನಿ ಮತ್ತೆ ಸೀದಾ ಸಾಕು, ನಿನ್ ತವ್ರ ಮನೆ ಆಸ್ತಿ ನಿನ್ ತವ್ರ ಮನೆ ಕೊಟ್ಟಿಗೆ ಬಾ ನೀನು.
ಅಲ್ಲ ಚೆನ್ನವಕ್ಕ, ತವ್ರ ಮನೆಯವರಿಗೆ ಈಕಿ ಹಿಟ್ಟು ಮಾಡ್ಬೇಕಿ, ನಾಳೆ ನೀ ಕೈಕಾಲು ಮುರ್ಕೊಂಡು ಬಿದ್ದು ಹೊತ್ತಿಗಿ ಏನಾರ ಆತಪ್ಪ ಪಗನಿ ನಿನಗ, ಮತ್ತ ನಿನಗ ಚೆನ್ನಪ್ಪಣ್ಣಗ ಏನಾರ ಆತಂದ್ರ ಈಕೆ ನೋಡ ಮನುಷ್ಯರಲ್ಲಿ ಬಿಡುವ ಇವ ಈ ಮಾತಿನ ಮೇಲೆ. ಅಲ್ಲ, ಆಸ್ತಿ ಸಲುವಾಗಿ ಅದು ಏನ್ ಬಾಳ ಇಲ್ಲ, 2 ಎಕರೆ ಅಥವಾ ನನ್ನ ಮಗ ಹೇಳ್ದ, 2 ಎಕರೆ ಆಸ್ತಿ ಸಲುವಾಗಿ ಅವಾಗ ಅಣ್ಣಗ ಆ ಪರಿ ಜಗಳ ಮಾಡಿ ಆಸ್ತಿ ತಂದಕಿಕಿ, ನಾಳೆ ನಿನಗೇನಾರ ಆತಂದ್ರ ನೋಡ್ತಾ ಅಂತ ಗ್ಯಾರಂಟಿ ಇವ ತಾಯಿ. ಇವ ಬೇಡವ ಇವ, ಇಂಥ ಸುಸ್ತಾರ ಬ್ಯಾಡ ಬಿಡುವ ಇವ, ಈಗಿನ ಕಾಲದವ್ರು ಹೆಚ್ಚಿನವ್ರ ಅದಾರ ಇವ.
ಹ್ಞೂನವ್ವ, ನಾನು ಅದ ಅಂತೀನಿ ಮತ್ತೆ ತವ್ರ ಮನೆ ರೇಟು ಮಾಡ್ಬೇಕಿ ನಾಳೆ ಈಕೆ ನನ್ನ ನೋಡ್ತಾಳೆ ನಿನ್ನ ಕೂಡಿ. ಈಗ ಒಂದು ರೊಟ್ಟಿ ತಂದ್ರ ತಾ ಮಾಡ್ಕೊಂಡು ತಿನ್ನಂಗಿಲ್ಲ, ನಾನ ಮಾಡಿ ಹಾಕ್ಬೇಕು ಇದಕ್ಕೆ ಹೆಂಗ್ಸಿಗೆ. ನಾಳೆ ಈಕೆ ನನ್ನ ಮಗನಿಗೆ ನನ್ನ ಗಂಡಗ ನನಗೆ ಅಡಿಗೆ ಮಾಡಿ ಹಾಕತ್ತಟ್ರಾಗೈತಿ. ಆ ಬಂದಾಳ ಇಲ್ಲಿ ಮತ್ತೆ ಅದಿಟ್ಟು ಆಸ್ತಿ ತೊಗೊಂಡ್ ಕೇಸಿಂದ್ರ ನಮ್ಗೆ ಅಲ್ಲ ಅನ್ಸ್ಲಕ ಏನ್ ಜರತ್ತಿಲ್ಲ, ಬೇಕಾಗಿಲ್ಲ ನಮಗೆ ಆಸ್ತಿ ಯಾಕಿಂದ.
ಬೇಕಾಗಿಲ್ಲ ಬೇಡ ಇಲ್ಲ, ನಿಮಗೆ ನಾ ಕೊಡಕ್ ಬಂದಿಲ್ಲ, ನನಗೆ ಬೇಕು ನಾ ತಂದಿನ ಅಟ್ಟ. ನಾ ಎಲ್ಲಿಗೆ ಹೋಗಂಗಿಲ್ಲ. ಯಾಕೆ ಹೋಗ್ಬೇಕು ನಾ? ಕರ್ರಿ, ನಾನು ನಿಮ್ಮ ಮಗನಿಗೆ ಕರ್ರಿ, ಕೇಳ್ತೀನಿ ನಾ.
ನೋಡಿ ಕೇಳಿಸ್ಕೊಂಡ್ರೆ ಸೊಸಿ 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 ಅಂತ ಹೇಳ್ಕಿಸಿಂದ್ರ ಸೊಸಿಗೆ ತಲೆ ಮೇಲೆ ಇಟ್ಕೋತೀರಿ ನೀವು. ಹಾ, ದ್ರಸ್ತದ ನಿಂತು ಮಾತಾಡ್ಬಿಟ್ಟಿರ್ತಾಳ, ಮತ್ತೆ ಮಾನ ಮರ್ಯಾದೆ ಹೆಂಗೆ ಕೈಲಾಕತ್ತಾಳ ನೋಡ್ರಿ. ಬಂದಿಟ್ಟು ಹೇಳಕ್ ಬಂದಿದ್ರಲ್ಲ ಅವಾಗೆ.
ಅಲ್ವಾ ರಾಜವ್ವ, ಎದಕ್ ಬೇಕವ ನಿನಗೆ ಆಸ್ತಿ? ಬಿಡುವ ಇವ ಬ್ಯಾಡವೆಲ್ಲ ನಮಗ ಕೊಟ್ಟು ಬಿಡು ಸುಮ್ಮನೆ ತವ್ರ ಮನೆಯವ್ರಿಗೆ. ಏ ಅಪ್ಪ, ಈಗ ಎಷ್ಟು ಹೇಳಿದ್ರು ಅಟ್ಟ ಇದಕ್ಕೆ ಹೆಂಗ್ಸಿಗೆ ಸುಮ್ಮನೆ ನೀ ಮಾತಾಡ್ಕಿಸಿಂದ್ರ ಇದು ಮಾಡ್ಕೋಬೇಡ, ನಿನ್ BP ಹೆಚ್ಚಿಗೆ ಮಾಡ್ಕೋಬೇಡ, ಸುಮ್ ಕುಂದ್ರ ನೀ. ನೋಡ್ ರಾಜವ್ವ, ನಿನಗ ಗಂಡ ಬೇಕು, ಅತ್ತಿ ಬೇಕು, ಮಾವು ಬೇಕು ಅಂತಂದ್ರ ಆಸ್ತಿ ಬಿಟ್ಟು ಕೇಸಿಂದ್ರ ಬಾ, ಇಲ್ಲ ಬರಕ್ ಹೋಗ್ಬೇಡ. ನಮ್ಮವ್ ಹೇಳ್ದಂಗ, ನಮ್ಮವ್ ಹೇಳಿದ ನಮ್ಮ ಮನ್ಯಾಗ ಲಾಸ್ಟ್ ಅಟ್ಟ.
ಹೌದನ? ಅಂದ್ರೆ ಹೆಂಡತಿ ಬೇಕಾಗಿಲ್ಲ ನಿಮಗ? ಹಂಗಿತ್ತಂದ್ರ ಮತ್ತೆ ಮದುವೆ ಆಗ್ಬೇಕಾಗಿತ್ತು ನನಗ? ಮದುವೆ ಆಗೋಕ್ ತಿಳಿದಿದ್ದಿಲ್ಲ ನಿಮಗ? ಹೆಂಡತಿ ಬೇಕಾಗಲ್ಲ ಕೇಳ್ಕಿಸಿದ್ರ ಎದಕ್ಕಾಗಿರ ನನ್ನ ಮದುವೆ?
ಏ ಕಬರ್ಗಟ್ ಹೆಂಗ್ಸ, ಮದ್ವಿ ಎದಕ್ಕಕ್ಕಾರ? ಸಂಸಾರ ಮಾಡಕ್ಕಾರ. ನಿನ್ನಂಗ ಜಗಳ ಮಾಡಿ ತವ್ರ ಮನೆ ಆಸ್ತಿ ತಂದು ಗಂಡನ ಮನೆಯವ್ರಿಗೆ ಅಲ್ಲ ಅನಿಸ್ಲಕ್ಕಲ್ಲ.
ಏ ಅತ್ತಿ, ನೀ ಸುಮ್ ಕುಂದ್ರ, ನೀ ನಡ್ಬಾರ್ಕ್ ಬರ್ಬೇಡ. ನಾನು ನನ್ನ ಗಂಡನ ಜೋಡಿ ಮಾತಾಡ್ಕತ್ತೀನಿಲ್ಲ, ಮಾತಾಡ್ತೀನ, ಸುಮ್ಮ ಕುಂದ್ರ ನೀ.
ಏ ಯಪ್ಪ ಯಪ್ಪ ಬಸ್ಸು, ಎಲ್ಲೇನು ಮಾಡ್ಕೊಂಬಂದೆ ಯಪ್ಪ ಶಿವು ನೀನು? ಆ ಅಲ್ಲ, ಇದೇನು ಹೆಂಗ್ಸೈತಿ, ಹೆಮ್ಮಾರ ಐತಿ ಇದು? ಇಟ್ಟು ಹೇಳಕತ್ರ ನನಗ ಹಿಂಗೆ ಮಾತಾಡ್ತಾಳ ಮತ್ತಿಕಿ. ಆ ಅಲ್ಲ ಯಪ್ಪ, ಅವ್ವಗ ಅಣ್ಣಗ ಇಟ್ಟು ಮಾತಾಡ್ದಕಿ, ನಿನಗ ಇಟ್ಟು ಮಾತಾಡಕಿ, ನಾಳೆ ನನಗ ನಿಮ್ಮ ಅಪ್ಪಗ ಏನು ಮಾಡ್ತಾಳಪ್ಪ ಈಕಿ? ಆ ನಮಗೆ ಒಯ್ಕಿಸಿಂದ್ರ ಬೀದಾಗ ಒಕ್ಕಾಡ್ತಾಳ ಈಕಿ, ನಮಗೆ ಗೊತ್ತೈತಿ ಕಿಟ್ಟು. ನೋಡಪ್ಪ ಯಪ್ಪ, ನೀನು ಬೇಕಂದ್ರೆ ನೀನು ಹೆಂಡತಿ ಜೊತೆ ನೀನು ಹೋಗ್ಬಿಡು, ನಮ್ಮ ಜೊತೆ ಇರೋದು ಬೇಡಪ್ಪ ಯಪ್ಪ. ಹಾಂ, ಇದು ಮನೆ ನಮ್ದೈತಿ, ನಾವು ಕಟ್ಟಿದ್ದೈತಿ, ಆ ನಮಗೆ ಹೊಲ ಐತಿ, ನಾವು ದುಡ್ಕೊಂಡ್ಕೆ ಹೆಂಗಾರ ತಿಂತೀವಿ, ನಮಗಿಂತ ಸೊಸಿ ಬೇಡಪ್ಪ, ನೀ ಏನು ಬೇಕಾದ್ ಮಾಡಿ ನೋಡು.
ಅಲ್ಲ ಬೇವ, ಎಂತ ಹುಚ್ಚರಂಗೆ ಮಾತಾಡ್ತಿದ್ ನೀನು? ಅಲ್ಲ, ನಾ ಏನಾರ ಈಕಿಗೆ ಕರ್ಕೊಂಬಾತ್ ಹೇಳಿದ್ದೆ ನಿನಗೆ? 3 ವರ್ಷ ಮನೆಗೆ ಹೋಗಿದ್ದಲ್ಲ, ಅವಾಗ ಒಂದಿನ ಹೇಳಿದ್ದೆ ನಿನಗೆ ಕರ್ಕೊಂಬಾತ್ ಹೇಳಿಕಿಸಿಂದ್ರ ನೀನೇ ಇಲ್ಲ ಹೋಗಿ ಕರ್ಕೊಂಬಂದಕ್ಕಿ ಬ್ಯಾಡ ಬ್ಯಾಡ ಅಂದ್ರು. ನೀನೇ ಇಲ್ಲ ಸೊಸಿಗೆ ತಲೆ ಮಾಡಿ ಇಟ್ಕೊಂಡು ಕರ್ಕೊಂಬಂದಕ್ಕಿ, ಅದಕ್ಕೆ ಇವಾಗ ಹಣ್ಣು ಮೆಣಸಿನ್ಕಾಯಿ ಹರಿತಾಳಕ್ಕೆ ಹರ್ಸ್ಕೊ ನೀನು. ನಾ ಏನು ಮಾಡಲಿ? ಅಲ್ಲ, ಹೇಳಿದಿಲ್ಲ ನಿನಗೆ ಬ್ಯಾಡ ಅಂತ ಹೇಳಿದ್ರು ಗುಣ ಗೊತ್ತಿದ್ದೆ ಹೇಳಿ ನಾ ಬಿಟ್ಟಿನಕ್ಕಿಗೆ. ಸುಮ್ಮ 3 ವರ್ಷ ತನಕ ಆರಾಮಿದ್ದೆ ಕಡಿ ಕರ್ಕೊಂಬಂದಾಕಿ ಹೋಗಿ ಮಾತಾಡ್ಕೊಂಡು ಎದಕ್ಕೆ ಕರ್ಕೊಂಬರ್ಬೇಕಾಗಿತ್ತು ನೀನು? ಇಲ್ಲಿ ನೋಡಿಲಿ, ನಾ ಯಾವ ಕಣಕ್ಕೂ ಅಪ್ಪಗ ನಿನಗೆ ಬಿಟ್ಟು ಹೋಗಂಗಿಲ್ಲ. ನನಗೆ ಏನು ನನಗೇನಕ್ಕೆ ಬೇಕಾಗಿಲ್ಲ. ಈಕಿ ಇಂಥ ಕ್ಯಾಳ, ಈಕಿನ ಬಲ್ಲಿ ಇಂಥ ಗುಣ ಅವತ್ತು ಹೇಳಿ ನಾ ಸುಮ್ಮ ದೂರ ಇದ್ದಿದ್ದು.
ಯಪ್ಪ ಹೌದಪ್ಪ ಯಪ್ಪ, ನನ್ನ ತಪ್ಪಾಗೈತಿ. ಅಲ್ಲ, ನಾ ಏನ ಮಗ ಸಂಸಾರ ಚಲೋ ಇರಲಿ, ನಾಲ್ಕು ಮಂದಿ ಕೈಲಿ ಹೌದು ಅನ್ಸ್ಕೋಬೇಕು ಅಂತ ಹೇಳಿ ನಾ ಮಾಡಿದ್ರ ಇದೇನ ಐತಲ್ಲ ಹೆಂಗ್ಸ್ ಹೆಂಗ್ಸ್ ಅಲ್ಲಿ ಇದು ಹೆಮ್ಮಾರ್ ಹೆಮ್ಮಾರ್ ಐತಿ ಇದು. ಹ್ಞೂ, ಯಾ ಹೆಮ್ಮಾರಿ ರೂಪದಾಗ ಬಂದೈತಿ ನಮ್ಮ ಮನೆಗೆ ಬಂದು ಸೇರ್ಕೊಂಡ್ಬಿಟ್ಟೈತಿ. ಯಪ್ಪ, ನನ್ನ ತಪ್ಪಾಗೈತಿ. ಈಗ ಹೇಳತ್ತಿ ನೋಡು, ಆಕಿ ತವ್ರ ಮನೆ ಆಸ್ತಿ ಅವ್ರಿಗೆ ಕೊಟ್ಟು ಬಂದ್ರ ಬರ್ಲಿ, ಇಲ್ಲ ಬರದೇ ಬೇಡ, ಹೋಲ ಕಡೆ ಅಕ್ಕನ ಜೋಡಿನೇ ಹೋಗಿ ಅಕ್ಕನ ಜೊತೆನೇ ಇರಕಲ್ಲೇ.
ನೋಡಿಲಿ, ಕೇಳಿಸ್ಕೊಂಡಿಲ್ಲ ಒಂದು, ನೀನು ನಿನ್ನ ತವ್ರ ಮನೆ ಆಸ್ತಿ ನಿನ್ನ ತವ್ರ ಮನೇಲಿ ಕೊಟ್ಟು ಬಾ ನನ್ನ ಮನ್ಯಾಗ, ಇಲ್ಲ ಬರಬೇಡ. ನನಗೆ ನಿನಗೆ ಸಂಬಂಧ ಇಲ್ಲ ತಿಳ್ಕೊ, ಬಿಟ್ಟು ಬಿಡತ್ತೆ. ನನಗೇನು ಬೇಕಾಗಿಲ್ಲ, ನಿನ್ನ ತವ್ರ ಮನೆ ಆಸ್ತಿ ಬೇಕಾಗಿಲ್ಲ. ನಾಲ್ಕು ಮಂದಿ ನಾಲ್ಕು ಮಾತಾಡ್ತಾರ, ಊರಾಗ ತಲೆ ಎತ್ಕೊಂಡು ತಿರ್ಗಾಡಕ್ಕಾಗಲ್ಲ ನಮಗ, ಅಂಥವೆಲ್ಲ ನಾ ಮಾಡಂಗಿಲ್ಲ ಹೇಳ್ತೀನಿ. ನನಗೇನು ನಿಮ್ಮ ಮನೆ ಆಸ್ತಿ ಬೇಕಾಗಿಲ್ಲ, ನಿನಗೆ ಬೇಕಲ್ಲ ನೀ ಅಲ್ಲೇ ಇರು, ಬರಬೇಡ ಇಲ್ಲಿಗೆ.
ಹೌದನ? ಆತು, ಹಂಗ ಮಾಡು. ನನಗೆ ನನಗೂ ನಿನ್ ಜೊತೆ ಇರೋದೇನು ಅವಶ್ಯಕತೆ ಇಲ್ಲ. ನಾನು ನನ್ನ ತವ್ರ ಮನೆಗೆ ಇರ್ತೀನಂತ, ನೀ ಇಲ್ಲೇ ಇರು, ನಿಮ್ಮ ಅವ್ವ ಅಪ್ಪನ ಜೊತೆನೇ ಇರು. ನೋಡಮ್ಮ ಎಷ್ಟು ದಿನ ಇರ್ತೀಯ ಅಂತ ಹೇಳ್ಕೇಸಿಂದ್ರ ನೀನು.
ನೋಡ್ ನೋಡ್, ಒಂದಿಟ್ಟರ ಗಂಡ ಬಿಡ್ತಾನ ಖಬರ್ ಐತೆ ನೋಡಿಕಿ ಹೆಂಗ್ಸಿಗೆ. ಅಲ್ಲ, ನಿನ್ನ ಗಂಡನ್ಗಿಂತ ಅದು 2 ಎಕರೆ ಹೊಲನ ಜಾಸ್ತಿ ಐತ ನಿನಗ?
ನೋಡತ್ತಿ, ನಾ ಒಂದ ಮಾತು ಹೇಳಿನಿ, ನನಗೆ ರೊಕ್ಕ ಹೊಲನ ಜಾಸ್ತಿ, ನನಗೆ ಗಂಡ ಪಿಂಡೇನು ಬೇಕಾಗಿಲ್ಲ. ಬೇಕಾಗಿಲ್ಲ ನಿಮಗೆ, ನಾನು ಬಿಟ್ಟು ಬಿಡ್ರಿ. ನನಗೆ ನನ್ನ ತವ್ರ ಮನೆ ಆಸ್ತಿನ ಬೇಕು, ನಾ ಅಲ್ಲೇ ಇರ್ತೀನಿ.
ಆ ತಗೋ ಹೋಗು, ಎದಕ್ಕೆ ನಿಂತಿದ್ದಿಲ್ಲಿ ಹೋಗು. ಯಾವ ಆಕಿನ ಬಟ್ಟೆ ಗಿಟ್ಟಿ ತಂದು ಒಕಟಿಲ್ಲಿ, ಆಕಿ ನನ್ನ ಮನೆಗೆ ಹೆಜ್ಜಿಡೋದು ಜರೂರತ್ತಿಲ್ಲ, ಒಕಟಿಲ್ಲಿ. ನೋಡುವ ರಾಜವ್ವ, ಯಾಕೆ ಹಂಗೆ ಮಾಡಕತ್ತಿದಿ ಅಲ್ವಾ?
ಅಲ್ವಾ, ಗಂಡಗ್ ಬಿಟ್ಟು ಬದುಕೋದು ಅಷ್ಟು ಸುಲಭ ಇಲ್ಲವಾ? ಏನು ಸಾಧಿಸ್ತೀನಿ ಹೇಳಿದ್ರಿಂದ? ಏನು ಸಾಧಿಸ್ತೀನಿ? ಆ ಕಡೆ ತವ್ರ ಮನೆಯವ್ರಿಗೂ ತ್ರಾಸ ಕೊಟ್ಟು, ಈ ಕಡೆ ಗಂಡನ ಮನೆಯವ್ರಿಗೂ ತ್ರಾಸ ಕೊಟ್ಟು ಏನು ಮಾಡೋದೈತವಾ ಇವ ಹೇಳು? ಇರೋದೊಂದು ಜೀವನ ನಕ್ಕೋತ ಚಂದಾಗಿ ಇದ್ರ ಮುಗ್ದ ಹೋಗ್ತೈತವ. ಯಾಕೆ ಬೇಕು ಇವೆಲ್ಲ ಆಸ್ತಿ ಪೀಸ್ತಿ? ಅವೇನು ಬರ್ತಾವ್ರು ನಮ್ಮ ಜೊತೆ? ನಾಳೆ ನಾವು ಹೋಗೋಕೆ ಏನಾರು ಹೊತ್ಕೊಂಡು ಹೋಗ್ತೀವನು ಮತ್ತೆ ಹೇಳೋಡಮು.
ಹಾ, ಇವತ್ತೆಲ್ಲ ಆಯ್ತು, ಇವಾಗ ನಿಮ್ದು ಶುರು ಆತನ್ರಿ ಪುರಾಣ. ನೋಡ್ರಿ, ನಾ ಒಟ್ಟ ಹೇಳತ್ತೀನಿ, ನನಗೆ ಆಸ್ತಿ ಬೇಕಟ್ಟ. ನನಗೆ ಯಾರು ಇದ್ರೇನು ಯಾರು ಇಲ್ಲ ಅಂದ್ರೇನು ನನಗೇನು ಬೇಕಾಗಿಲ್ಲ. ನನಗೆ ಆಸ್ತಿ ಬೇಕು. ಆತು, ನಿಮಗೂ ನಾ ಬೇಕಾಗಿಲ್ಲ, ನನ್ನ ಸೇರ್ಸಲಿಲ್ಲ, ಬಿಟ್ಟು ಬಿಡ್ರಿ. ನನಗೂ ನೀವು ಬೇಕಾಗಿಲ್ಲ. ನಾನು ಒಂದು ತವ್ರ ಮನೆಗೆ ಇರ್ತೀನಿ ಅಂತ ಆರಾಮಾಗಿರ್ತೀನಿ. ಯಾಕೆ ನನಗೆ ನಮ್ಮ ಅಕ್ಕಿಲ್ಲ ನೀವಾಗ ಆಕಿನಾಗ ನಾನು ಆರಾಮಾಗಿರ್ತೀನಿ. ನನಗೇನು ಬೇಕಾಗಿಲ್ಲ ಇದೇನು.
ನಿನಗೆ ಆಸ್ತಿ ಬೇಕಾಗಿದ್ದಿಲ್ಲ, ನಿನಗೆ ಆಸ್ತಿನೇ ಮುಖ್ಯ ಅಲ್ಲ. ತಗೋ ನಿನ್ನ ಬ್ಯಾಗ್ ತಗೋ, ತೊಗೊಂಡು ಹೊಂಡಿನ. ನೀ ನನ್ನ ಮನೆಗೆ ಬರೋ ಜರೂರತ್ತಿಲ್ಲ. ಏನ ನಿನ್ನ ಮನ್ಯಾಗ ಹಂಗೆ ಮಾತಾಡಿದ್ರು ಹೋಲ್ ಬಿಡು, ಮಂದಿ ಮುಂದೆ ಹೆಂಡತಿ ಮರ್ಯಾದೆ ಕಳಿಬಾರ್ದು, ಹೆಂಡತಿಗೆ ಇದು ಮಾಡಬಾರ್ದು, ಆಕಿಗೆ ಅಸಹ್ಯ ಮಾಡ್ಬಾರ್ದು ಹೇಳ್ಕಿಸಿದ್ರೆ ಸುಮ್ಮ ಮಂದಿ ನಾನು ಅನಿಸ್ಕೊಂಡು ಆಯ್ತು. ನೀ ಇಟ್ಟು ಸಮಾಧಾನ ಹೇಳಕತ್ರ ತಿಳ್ಕೊಳಕ್ ರೆಡಿ ಇಲ್ಲ ಅಂದ್ಮೇಲೆ ನಿನ್ನಂತಕಿ ಜೊತೆ ಬದುಕ್ಲಕ್ ನನಗೂ ಇದು ಇಲ್ಲ. ಹೊಂಡಿನ ಸಾಕು, ನಮ್ಮ ಮನೆಗೆ ಇರೋದು ಬೇಕಾಗ ಇಲ್ಲ, ನೀ ಹೋಗ್.